KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಮತ್ತು ಎಸ್ ದೇವಗಾನಹಳ್ಳಿ ಪಂಚಾಯಿತಿಗೆ ಒಳಪಡುವ ವ್ಯವಸಾಯ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರು ಚುನಾವಣೆ ಮುಖೇನ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಸ್ ದೇವಗಾನಹಳ್ಳಿ ಲಕ್ಷ್ಮೀಪತಿ, ಉಪಾಧ್ಯಕ್ಷರಾಗಿ ನಿಲುವರಾತಹಳ್ಳಿ ನಾಗರಾಜ್ ಆಯ್ಕೆಯಾಗಿದ್ದಾರೆ. ಇವರನ್ನು ಸನ್ಮಾನಿಸಿ ಶುಭಾಶಯಗಳು ತಿಳಿಸಿ ಮಾತನಾಡಿದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜೀವ್ ಗೌಡರು, ಸಾದಲಿ ಮತ್ತು ಎಸ್ ದೇವಗಾನಹಳ್ಳಿ ವಿಎಸ್ಎಸ್ಎನ್ ಬ್ಯಾಂಕಿಗೆ ನಡೆದ ಚುನಾವಣೆಯಲ್ಲಿ ಚೊಚ್ಚಲ ಗೆಲುವು ಸಾಧಿಸಿದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ನಿರ್ದೇಶಕರಿಗೆ ಅಭಿನಂದನೆಗಳು. ವಿಶೇಷವಾಗಿ ಈ ವಿಎಸ್ಎಸ್ಎನ್ ಬ್ಯಾಂಕಿನಿಂದ ಸುಮಾರು 15 ಕೋಟಿಗೂ ಹೆಚ್ಚು ರೈತರಿಗೆ ಬಡ್ಡಿ ರಹಿತ ಸಾಲ ನೀಡಿರುತ್ತಾರೆ. ವಿಶೇಷ ಅಂದರೆ ಈ ಬ್ಯಾಂಕ್ ಪ್ರಾರಂಭ ಆದಾಗಲಿಂದಲೂ ಕಾಂಗ್ರೆಸ್ ಪಕ್ಷವು ಈ ಬ್ಯಾಂಕನ್ನು ಕಾಪಾಡಿಕೊಂಡು ಬಂದಿದೆ, ರೈತರ ಕಷ್ಟಗಳಿಗೆ ಸ್ಪಂದಿಸಿದೆ. ಮುಂದಿನ ದಿನಗಳಲ್ಲೂ ಸಹ ನಾನು ನಿಮ್ಮೊಂದಿಗೆ ಸದಾ ಇರುತ್ತೇನೆ. ನಮ್ಮ ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರುತ್ತದೆ. ಈಗಾಗಲೇ ಸರ್ಕಾರದ 5 ಗ್ಯಾರಂಟಿಗಳು ಪ್ರತಿಯೊಬ್ಬರಿಗೂ ತಲುಪುತ್ತಿದೆ. ಈ ಭಾಗದ ರೈತರಿಗೆ ಏನೇ ಕಷ್ಟ ಬಂದರೂ ಎಲ್ಲರೂ ಜೊತೆಯಲ್ಲಿ ಇದ್ದು ರೈತರ ವಿಶ್ವಾಸ ಗಳಿಸಲು ನೂತನ ಅಧ್ಯಕ್ಷರಿಗೆ ಮತ್ತು ನಿರ್ದೇಶಕರಿಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾದಲಿ ಮತ್ತು ಎಸ್ ದೇವಗಾನಹಳ್ಳಿ ಕಾಂಗ್ರೆಸ್ ಮುಖಂಡರು, ನಿರ್ದೇಶಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಇವತ್ತು ನಮ್ಮ ಸಾದಲಿ ಮತ್ತು ಎಸ್ ದೇವಗನಹಳ್ಳಿ ಎರಡು ಪಂಚಾಯತ್ ಸೇರಿದ VSSN ಬ್ಯಾಂಕ್ನ ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಆಯ್ಕೆಯಾಗಿದ್ದಾರೆ ಹಾಗೂ ಎಲ್ಲ ಇಲ್ಲಿ ನಿರ್ದೇಶಕರು ಕೂಡ ಆಯ್ಕೆಯಾಗಿದ್ದಾರೆ. ಇವತ್ತು ಅಧ್ಯಕ್ಷರಾಗಿ ನಮ್ಮ ಲಕ್ಷ್ಮೀ ಎಸ್ ದೇವಗನಹಳ್ಳಿ ಲಕ್ಷ್ಮೀಪತಣ್ಣ ಮತ್ತೆ ನಮ್ಮ ನಾಗರಾಜಣ್ಣವರು, ಉಪಾಧ್ಯಕ್ಷರಾಗಿ ನಿಲುವರಾತಳ್ಳಿ ನಾಗರಾಜಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಶುಭ ಸಮಾರಂಭದಲ್ಲಿ ಎಲ್ಲ ನಮ್ಮ ಸಾದಲಿ ಪಂಚಾಯಿತಿಯ ಮತ್ತು ಎಸ್ ದೇವಗನಹಳ್ಳಿ ಪಂಚಾಯಿತಿ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರುಗಳು, ಕಾಂಗ್ರೆಸ್ ಅಭಿಮಾನಿಗಳು ಇವತ್ತು ಎಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ವಿಶೇಷ ಏನಪ್ಪಾ ಅಂತಂದ್ರೆ ಈ ಒಂದು VSSN ಬ್ಯಾಂಕ್ನಿಂದ ಸುಮಾರು ಈ ಭಾಗದ ಎಲ್ಲ ರೈತರಿಗೂ 15 ಕೋಟಿಗೂ ಹೆಚ್ಚಿಗೆ ಎಲ್ರಿಗೂ ಬಡ್ಡಿ ರಹಿತವಾಗಿ, ಕಡಿಮೆ ಬಡ್ಡಿ ದರದಲ್ಲಿ ಬಡ್ಡಿ ರಹಿತವಾಗಿ ಎಲ್ಲ ರೈತರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಬ್ಯಾಂಕಿನಿಂದ ಸಾಲದ ಸೌಲಭ್ಯ ಕೂಡ ಒದಗಿಸಿಕೊಟ್ಟಿದ್ದಾರೆ.
ಬಡ್ಡಿ ರಹಿತ.
ಮತ್ತೊಂದು ವಿಶೇಷ ಏನು ಅಂತಂದ್ರೆ ಈ ಬ್ಯಾಂಕ್ ಪ್ರಾರಂಭ ಆದಾಗ್ಲಿಂದಲೂ ಕೂಡ ಕಾಂಗ್ರೆಸ್ ಪಕ್ಷ ಈ ಬ್ಯಾಂಕ್ ನ ಕಾಪಾಡ್ಕೊಂಡ್ ಬಂದಿದೆ. ಈ ಬ್ಯಾಂಕ್ ರೈತರ ಕಷ್ಟಗಳಿಗೆ ಇಲ್ಲಿ ಸ್ಪಂದಿಸಿದೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ಕೊಂಡ್ ಬಂದಿದ್ದಾರೆ, ಈ ಬ್ಯಾಂಕ್ ನ ಬೆಳೆಸ್ಕೊಂಡ್ ಬಂದಿದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಈಗ ಇಲ್ಲಿ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಇಲ್ಲಿ ನಿರ್ದೇಶಕರುಗಳಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಈ ಭಾಗದ ಸಾದಲಿ ಮತ್ತು ಎಸ್ ದೇವಗನಹಳ್ಳಿ ಪಂಚಾಯತಿ ಎಲ್ಲ ಭಾಗದ ರೈತರಿಗೆ ಮತ್ತೆ ಅವರ ಕಷ್ಟಗಳಿಗೆ ನೀವು ಧ್ವನಿಯಾಗಿ ನಿಲ್ಲಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ ಅವ್ರ ಕಷ್ಟಗಳಿಗೆ ನೀವೆಲ್ಲ ಸ್ಪಂದಿಸಿ ಆ ರೈತರ ಮತ್ತಷ್ಟು ವಿಶ್ವಾಸ ಗಳಿಸಿ, ಈಗಾಗಲೇ ಏನ್ ಹೇಳಿದೀವಿ, ಈ ಬ್ಯಾಂಕ್ ಓಪನ್ ಆದಾಗ್ಲಿಂದಲೂ ಕೂಡ ಏನು ಬ್ಯಾಂಕ್ ಅನ್ನ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ಕಾಪಾಡ್ಕೊಂಡ್ ಬಂದಿದ್ದೀರಾ, ಮುಂದಿನ ದಿನಗಳಲ್ಲೂ ಅದೇ ರೀತಿ ಕಾಪಾಡ್ಕೊಂಡು ಹೋಗ್ತೀರಾ ಅನ್ನೋ ಭರವಸೆ ಕೂಡ ಇದೆ. ಅದಕ್ಕೆ ಏನೆಲ್ಲ ಬೇಕು, ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ರಾಜ್ಯದಲ್ಲಿ, ಇವತ್ತು ನಮ್ಮ ಸಿದ್ದರಾಮಣ್ಣ ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರದ ನೇತೃತ್ವದಲ್ಲಿ ಇವತ್ತು ಎಲ್ಲ ಕೆಲಸಗಳು ಆಗ್ತಿದೆ. ರೈತರ ವಿಚಾರ ಇರ್ಬೋದು, ಗ್ಯಾರಂಟಿಗಳಿರ್ಬೋದು, ಏನ್ ಮಾತು ಕೊಟ್ಟಿದೀವಿ, ಕೊಟ್ಟ ಮಾತಿನಂತೆ ಇವತ್ತು ನಡ್ಕೊಂತಿದೀವಿ. ಹಂಗಾಗಿ ಮುಂದಿನ ದಿನಗಳಲ್ಲೂ ಕೂಡ ರೈತರ ವಿಚಾರವಾಗಿ ಇನ್ನೂ ಹೆಚ್ಚಿನ ಕಾಳಜಿ ಖಂಡಿತ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಗಮನ ಹರಿಸ್ತಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ದುಡಿಯೋಣ. ರೈತರಿಗೋಸ್ಕರ ಏನೆಲ್ಲ ಇಲ್ಲಿ ಹೋರಾಟ ಮಾಡಬೇಕು, ಇನ್ನೂ ಒಂದಷ್ಟು ಏನೆಲ್ಲ ಅವರು ಸಹಕಾರ ಮಾಡಬೇಕು, ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಾನಂತೂ ನಿರಂತರವಾಗಿ ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಜನತೆ ಏನಿದ್ದಾರೆ ಅವ್ರಿಗೋಸ್ಕರ ನಾವು ಯಾವತ್ತೂ ಕೂಡ ಹಗಲು ರಾತ್ರಿ ಏನೆಲ್ಲ ಕೆಲಸಗಳು ಮಾಡಬೇಕು ಅದನ್ನ ಶಕ್ತಿ ಮೀರಿ ಮಾಡ್ತೀನಿ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.